ಲೇಬರ್ ಕಾಲೋನಿಯ ರಾಮ ಮಂದಿರದಲ್ಲಿ ನಲವತ್ತೆಂಟನೇ ದಿನದ ವಿಶೇಷ ಪೂಜಾ ಕಾರ್ಯಕ್ರಮ ಭಾನುವಾರ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ನಗರಸಭೆ ಸದಸ್ಯ ನಾಗೇಶ್ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಯೋಧ್ಯೆಯಲ್ಲಿ ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪಿಸಿದ ದಿನದಂತೆ ಲೇಬರ್ ಕಾಲೋನಿಯ ಶ್ರೀರಾಮ ಮಂದಿರದಲ್ಲಿ ಶಿಲ್ಪಿ ಯೋಗಿರಾಜ್ ಅವರು ಕೆತ್ತಿರುವ ಶ್ರೀರಾಮ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಹಾಗಾಗಿ ನಾಳೆ ವಿಶೇಷ ಪೂಜೆ ನಡೆಯಲಿದ್ದು, ನಂತರ ಅನ್ನದಾಸೋಹ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ಅಯೋಧ್ಯೆಯ ಶ್ರೀ ರಾಮ ಮಂದಿರ ಉದ್ಘಾಟನೆ ದಿವಸನೇ ನಮ್ಮ ಬಡಾವಣೆಯ ರಾಮ ಮಂದಿರ ಉದ್ಘಾಟನೆ ಆಯಿತು. ಆ ಹಿಂದಿನ ಎರಡು ದಿನ ಪೂರ್ವ ಪೂರ್ವಭಾವಿಯಾಗಿ ತಮ್ಮ ಮಾಧ್ಯಮ ಮಿತ್ರರಲ್ಲಿ ನಾವು ಒಂದು ಪ್ರೆಸ್ ಮೀಟ್ನ ಮಾಡಿದ್ವಿ. ಆ ದಿನ ನಾವು ಏನು ಒಂದು ನಮ್ಮ ರಾಮ ಮಂದಿರದನ್ನ ಶಿಲ್ಪಿನ ಕೆತ್ತನೆ ಮಾಡಿದಂಥ ನಮ್ಮ ನಮ್ಮ ಕರ್ನಾಟಕದವರೇ ಆದ ಕನ್ನಡಿಗ ಹೆಮ್ಮೆಯ ಶಿಲ್ಪಿಯಾದಂಥ ಯೋಗಿರಾಜ್ ಅವರೇ ಕೆತ್ತನೆ ಮಾಡಿಕೊಟ್ಟಿದ್ದಂಥ ಶಿಲ್ಪಿ ಬಗ್ಗೆ ನಾವು ತಮ್ಮಲ್ಲಿ ವಿಚಾರ ಮಂಡಿಸಿದ್ವಿ. ಅದು ಇಡೀ ದೇಶದ ಮಟ್ಟದಲ್ಲಿ ಪ್ರಚಾರ ಆಗಿ ಒಂದು ಅದ್ಭುತ ಯಶಸ್ಸನ್ನು ಕಂಡು ಹಲವಾರು ಲ ಸಾಗರೋಪಾದಿಯಲ್ಲಿ ಭಕ್ತಾದಿಗಳು ಬಂದು ಸ್ವಾಮಿ ಕೃಪೆ ಪಾತ್ರರಾಗಿ ಶ್ರೀರಾಮನ ದರ್ಶನ ಪಡೆದು ಅನ್ನದಾಸೋಹದಲ್ಲಿ ಭಾಗಿಯಾಗಿ ಇಲ್ಲಿವರೆಗೂ ನಲವತ್ತೆಂಟು ದಿನಗಳ ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ನಾಳೆ ಕೊನೆ ದಿನ ಪೂಜಾ ಕಾರ್ಯಕ್ರಮ ಇದೆ. ಈ ಪೂಜಾ ಕಾರ್ಯಕ್ರಮಕ್ಕೆ ಬಂದಂಥ ಸಮಸ್ತ ಭಕ್ತ ಕುಲಕೋಟಿಗೆ ಈ ನಿಮ್ಮ ತಮ್ಮೆಲ್ಲ ಮಾಧ್ಯಮ ಮಿತ್ರರ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ, ನಾಳೆ ನಡೆಯುವಂಥ ನಲವತ್ತೆಂಟನೇ ದಿನದ ಅಂತಿಮ ದಿನದ ಪೂಜಾ ಕಾರ್ಯಕ್ರಮಕ್ಕೆ ಸಮಸ್ತ ಭಕ್ತಾದಿಗಳು ಮಂಡ್ಯ ನಗರದ, ಜಿಲ್ಲೆಯ, ದೇಶದ ಏನಾವತ್ತು ದಿನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನೀವು ಭಾಗವಹಿಸಿದ್ರಿ, ಎಲ್ಲರೂ ಕೂಡ ಮತ್ತೆ ಭಾಗವಹಿಸಿ ಆ ಸ್ವಾಮಿಯ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮೆಲ್ಲರ ಮೂಲಕ ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ಮುಖಂಡರಾದ ತಿಮ್ಮಯ್ಯ, ಮಹದೇವ, ಮುತ್ತುರಾಜ್, ಮಹದೇವು ಉಪಸ್ಥಿತರಿದ್ದರು.